ಹುಣಸೂರಿನಲ್ಲಿ ಯಶಸ್ವಿಯಾಗಿ ನಡೆದ ತಿರಂಗ ಯಾತ್ರೆ ಅದು ಆಪರೇಷನ್ ಸಿಂಧೂರ ಯಶಸ್ವಿಯ ಹಿನ್ನೆಲೆಯಲ್ಲಿ ಹುಣಸೂರಿನಲ್ಲಿ ತಿರಂಗ ಯಾತ್ರೆ ನಡೆಸಲಾಯಿತು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ, ಸಂಸದ ಯದುವೀರ್ ಒಡೆಯರ್ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ನೂರಾರು ಜನರು ಸೇರಿ ಹುಣಸೂರಿನ ಸಂವಿಧಾನ ಸರ್ಕಲ್ನಿಂದ ಬಜಾರ್ ರಸ್ತೆ, ಜೆಎಲ್ಬಿ ರಸ್ತೆ, ಎಸ್ ಟಿ ರಸ್ತೆ ಮೂಲಕ ತಿರಂಗ ಯಾತ್ರೆ ನಡೆಸಲಾಯಿತು.
ನಗರಸಭೆ.
ಅಧ್ಯಕ್ಷರಾದ ಗಣೇಶ್ ಕುಮಾರ್ ಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದ ತಿರಂಗ ಯಾತ್ರೆಯಲ್ಲಿ ನೂರಾರು ಜನರು ಭಾಗಿಯಾಗಿದ್ದರು. ಇನ್ನು ಪಕ್ಷಾತೀತವಾಗಿ ನೂರಾರು ಜನರು ಭಾಗಿಯಾಗಿ ವೀರ ಯೋಧರಿಗೆ ಜಯಘೋಷಣೆ ಕೂಗಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಎಂದರೆ ನಿವೃತ್ತ ಯೋಧರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇನ್ನು ತಿರಂಗ ಯಾತ್ರೆಯಲ್ಲೂ ಕೂಡ ಹಲವು ನಿವೃತ್ತ ಯೋಧರು ಭಾಗಿಯಾಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಜಿ ಡಿ ಹರೀಶ್ ಗೌಡ, ಸಂಸದ ಯದುವೀರ್ ಯದುವೀರ್ ಒಡೆಯರ್, ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರಾದ ಕಾಂತರಾಜ್, ಗಣಪತಿ, ಯೋಗಾನಂದ್, ನಗರಸಭೆ ಉಪಾಧ್ಯಕ್ಷರಾದ ಆಶಾ ಕೃಷ್ಣನಾಯಕ್, ದಾಸ್, ದೇವರಹಳ್ಳಿ ಸೋಮಶೇಖರ್, ನಗರ ಅಧ್ಯಕ್ಷರಾದ ನಾರಾಯಣ್, ನಾಗಣ್ಣ ಹಾಗೂ ಹುಣಸೂರಿನ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇನ್ನು ಮಹಿಳಾ ಮುಖಂಡರಾದ ವೆಂಕಟಮ್ಮ, ಮಂಜುಳಮ್ಮ ಸೇರಿದಂತೆ ಹಲವು ಬಿಜೆಪಿ ಮಹಿಳಾ ಮುಖಂಡರು ಹಾಜರಿದ್ದರು. ಇನ್ನು ನೂರಾರು ವಿದ್ಯಾರ್ಥಿಗಳು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ವೀರ ಯೋಧರಿಗೆ ಘೋಷಣೆ ಕೂಗಿದರು. ಇನ್ನು ರಸ್ತೆ ಉದ್ದಕ್ಕೂ ಧ್ವಜವನ್ನು ಹಾರಿಸುತ್ತಾ ವೀರ ಯೋಧರಿಗೆ ಭಾರತ ಮಾತೆಗೆ ಜೈಕಾರ ಕೂಗಿದರು.
ಭಾರತದ
ಇನ್ನು ಪಾಕಿಸ್ತಾನದ ವಿರುದ್ಧ ಧಿಕ್ಕಾರ ಕೂಗಿದ್ದು ಪಾಕಿಸ್ತಾನಿಯರಿಗೆ ಆಪರೇಷನ್ ಸಿಂಧೂರದ ಮೂಲಕ ತಕ್ಕ ಪಾಠ ಕಲಿಸಲಾಗಿದೆ. ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಬಾಕಿ ಇದೆ. ಆದ್ದರಿಂದ ವೀರ ಯೋಧರಿಗೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇರಬೇಕು ಎಂದು ಯದುವೀರ್ ಒಡೆಯರ್ ಅವರು ತಿಳಿಸಿದರು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಮಾತನಾಡಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಪರೇಷನ್ ಸಿಂಧೂರದ ಯಶಸ್ವಿ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆ ನಡೆಸಲಾಗುತ್ತಿದ್ದು, ಎಲ್ಲರ ಬೆಂಬಲ ಸಹಕಾರ ಯೋಧರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಯೋಧರಿಗೆ ನಾವೆಲ್ಲರೂ ಕೂಡ ಬೆಂಬಲ ಸೂಚಿಸುವ ಮೂಲಕ ಶಕ್ತಿ ತುಂಬಬೇಕು ಎಂದು ತಿಳಿಸಿದರು. ಇನ್ನು ಗಣೇಶ್ ಕುಮಾರಸ್ವಾಮಿ ಅವರು ಮಾತನಾಡಿ, ತಿರಂಗ ಯಾತ್ರೆಯು ಹುಣಸೂರಿನಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದ್ದು, ಪಕ್ಷಾತೀತವಾಗಿ ನೂರಾರು ಜನರು ಭಾಗಿಯಾಗಿ ಯಶಸ್ವಿಗೊಳಿಸುತ್ತಿರುವುದು ನಿಜಕ್ಕೂ ಸಂತೋಷ ತಂದಿದೆ. ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಆಶೀರ್ವಾದ ವೀರ ಯೋಧರ ಮೇಲೆ ಇರಲಿ ಎಂದು ತಿಳಿಸಿದರು.
ನಮ್ಮ ಭಾರತೀಯ ಏನು ಮಾನ್ಯ ಪ್ರಧಾನಮಂತ್ರಿಗಳಾದಂತ ನೇತೃತ್ವದಲ್ಲಿ ಭಾರತೀಯ ನಡೆಸಿ ನಮ್ಮ ಭಾರತ ದೇಶದ ಗೌರವ, ನಮ್ಮ ಭಾರತ ದೇಶದ ಏಕತೆಯನ್ನ, ಸಾರ್ವಭೌಮತೆಯನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಂತ ನಮ್ಮ ವೀರ ಸೇನಾನಿಗಳಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ದಿನ ಮೆರವಣಿಗೆಯನ್ನ ಹುಣಸೂರು ನಗರದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ಈ ಹಾಜರ ಹಾಜರಿರ್ತಕ್ಕಂಥ ಎಲ್ಲ ಭಾರತೀಯರಿಗೆ, ವಿಶೇಷವಾಗಿ ನಿವೃತ್ತ ಸೈನಿಕರು, ಎಲ್ಲ ನಮ್ಮ ನಾಗರಿಕರಿಗೆ ಈ ದಿನ ಶುಭಾಶಯಗಳನ್ನ ತಿಳಿಸ್ತಾ, ಏನು ಆಪರೇಷನ್ ಸಿಂಧೂರವನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದಂತ ನಮ್ಮ ಭಾರತ ಸೇನೆಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ನಾವೆಲ್ಲರೂ ಸಹ ಅಭಿನಂದಿಸಬೇಕು, ನಡ್ಕೊಳ್ಬೇಕಾಗಿದೆ. ಈ ವಿಚಾರದಲ್ಲಿ ಭಾರತ ದೇಶ ಒಂದು, ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿ ನಮ್ಮ ಭಾರತೀಯ ಸೇನೆಗೆ ನಾವೇನು ನೈತಿಕವಾಗಿ ಸ್ಥೈರ್ಯವನ್ನ, ಬೆಂಬಲವನ್ನ ತುಂಬಬೇಕು, ಅದನ್ನ ನಾವೆಲ್ಲರೂ ಸಹ ಪ್ರತಿಯೊಬ್ಬ ಭಾರತೀಯರು ಸಹ ಮಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅದನ್ನ ಬಿಟ್ಟು ಭಾರತೀಯ ಸೇನೆ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅಂಕು ಡೊಂಕುಗಳು ಎಲ್ಲೋ ಒಂದು ಕಡೆ ಅನುಮಾನಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ನಿಲ್ಲಿಸಬೇಕು. ನಮ್ಮ ಭಾರತೀಯ ಸೈನ್ಯ ಇವತ್ತು ಸೂಕ್ತವಾಗಿ ಉತ್ತರ ಕೊಟ್ಟಿದ್ದರಿಂದನೇ ನಾವೆಲ್ಲರೂ ಸಹ ಇಡೀ ವಿಶ್ವದಲ್ಲಿ ತಲೆ ಎತ್ತು ನಿಲ್ಲಕ್ಕೆ ಇವತ್ತು ಸಾಧ್ಯ ಆಗಿದೆ. ಇವತ್ತು ಹಲವಾರು ಯುದ್ಧಗಳನ್ನ ನಾವು ನೋಡಿದ್ದೇವೆ. ಕೇವಲ ಒಂದು ಆಪರೇಷನ್ ಸಿಂಧೂರಕ್ಕೆ ನಮ್ಮ ಶತ್ರು ರಾಷ್ಟ್ರ ತಲೆಬಾಗಿ ನಿಂತಿರ್ತಕ್ಕಂಥದ್ನ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಒಂದೇ ಒಂದು ಆಪರೇಷನ್ ಸಿಂಧೂರಕ್ಕೆ ನಮ್ಮ ಮೋದಿಜಿಯವರು ಹೇಳಿದ್ದಾರೆ, ಇದು ಕೇವಲ ಟ್ರೇಲರ್ ಅಷ್ಟೇ, ಮುಂದೆ ಇನ್ನೂ ಪಿಕ್ಚರ್ ಬಾಕಿ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ನಾವೆಲ್ಲರೂ ಸಹ ಅವ್ರ ಜೊತೆ ನಿಲ್ಬೇಕು, ನಮ್ಮ ಭಾರತದ ಸೇನೆ ಜೊತೆ ನಿಲ್ಬೇಕು. ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಏನು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ ಪ್ರತಿಯೊಬ್ಬ ಭಾರತೀಯರು ಅವರ ಬೆನ್ನೆಲುಬಾಗಿ ನಿಂತು ನಮ್ಮ ಭಾರತ ದೇಶದ ಏಕತ್ವ ಸಾರ್ವಭೌಮತೆಯನ್ನ ಕಾಪಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಭಾರತೀಯ ಸೇನೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಏನೋ ಆಗ್ಬಿಟ್ಟಿದೆ ಅಂತಕ್ಕಂಥ ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ಮೊದಲು ನಿಲ್ಸಿ ನಾವೆಲ್ಲರೂ ಭಾರತೀಯರು ಅಂತಕ್ಕಂಥದ್ದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ವಿರೋಧ ಮಾಡ್ತಕ್ಕಂಥದ್ದಲ್ಲ, ಅನುಮಾನ ವ್ಯಕ್ತಪಡಿಸ್ತಕ್ಕಂಥದ್ದಲ್ಲ, ನಾವು ಇವತ್ತು ನಮ್ಮ ಭಾರತೀಯ ಸೇನೆಯ ಜೊತೆಗೆ ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ವಿಶ್ವದ ಎಲ್ಲ ರಾಷ್ಟ್ರಗಳಿಗೂ ಸಾರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇವತ್ತು ನಮ್ಮ ಮುಂದೆ ಇದೆ. ಅದನ್ನ ಹುಣಸೂರು ತಾಲೂಕಿನಲ್ಲಿ ನಾವೆಲ್ಲರೂ ಸಹ ಮಾಡ್ತೀವಿ. ನಮ್ಮ ಭಾರತದ ಸೇನೆ ಜೊತೆಗೆ ನಾವೆಲ್ಲರೂ ಸಹ ಗಟ್ಟಿಯಾಗಿ ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ಇವತ್ತು ತೋರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಭಾರತದ ಸೇನೆ, ನಮ್ಮ ಭಾರತದ ಪ್ರಧಾನಮಂತ್ರಿಗಳು, ಪ್ರಧಾನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು ಈ ವಿಚಾರದಲ್ಲಿ ತೆಗೆದುಕೊಳ್ತಕ್ಕಂಥ ನಮ್ಮ ಭಾರತ ರಾಷ್ಟ್ರವನ್ನ ಕಾಪಾಡಲಿಕ್ಕೆ ತಾತ್ಕೊಳ್ತಕ್ಕಂಥ ಯಾವುದೇ ನಿರ್ಧಾರಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತಕ್ಕಂಥ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೊಮ್ಮೆ ನಮ್ಮ ಭಾರತ ದೇಶ ಇವತ್ತು ಒಂದಾಗಿರ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಮಾತನ್ನ.
ಎಲ್ಲ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವು ಪಕ್ಷ ದೃಷ್ಟಿಯಲ್ಲಿ ಸೇರಿಲ್ಲ. ಜವಾಬ್ದಾರಿಯುತ ಭಾರತದ ನಿವಾಸಿಗಳಾಗಿ, ತಮ್ಮ ಹುಣಸೂರು ಪಟ್ಟಣದ ನಿವಾಸಿಗಳಾಗಿ ಈ ತಿರಂಗ ಯಾತ್ರೆಯನ್ನು ನಾವು ನಡೆಸಿದ್ದೀವಿ. ನಿರ್ದಿಷ್ಟವಾಗಿ ನಮ್ಮ ಭಾರತದ ಸಶಸ್ತ್ರ ಸೇನಾಪಡೆಗೆ ಅಭಿನಂದನೆಗಳು, ನಮ್ಮ ಬೆಂಬಲ ಹಾಗೂ ಅವ್ರಿಗೆ ಒಂದು ಇನ್ನು ಮುಂದೆ ಬರುವಂಥದ್ದು ಯಾವುದೇ ಒಂದು ಉಪಕ್ರಮ ಇರಲಿ ಅಥವಾ ಒಂದು ಆಪರೇಷನ್ ಇರಲಿ, ಎಲ್ಲಾನು ಕೂಡ ಯಶಸ್ವಿ ಆಗ್ಬೇಕು ಅಂತ ನಾವು ಸಂಪೂರ್ಣವಾದ ಬೆಂಬಲ ಇದೆ ಅಂತ ಭಾರತೀಯರು ತೋರಿಸ್ಬೇಕಾಗಿರೋ ದೃಷ್ಟಿಯಲ್ಲಿ ಈ ತಿರಂಗ ಯಾತ್ರೆಯನ್ನು ನಾವು ಸಂಘಟಿಸಿದ್ದೀವಿ. ಪಕ್ಷದ ದೃಷ್ಟಿಯಿಂದ ಸಂಘಟಿಸಿಲ್ಲ ಇದು. ಇದು ಬರೀ ಇಂಥ ಒಂದು ಪಕ್ಷದಿಂದ ಒಂದು ಭಾವನೆ ಇರ್ತಕ್ಕಂಥ ಒಂದು ಎಲ್ಲರಿಗೂ ಗೊತ್ತಿದೆ. ದೇಶ ಮೊದಲು ಅಂತ ಒಂದು ಭಾವನೆ ಇದೆ. ಅದಾದ್ಮೇಲೆ ನಂತರ ಎಲ್ಲಾನು ಕೂಡ ಬರೋದು. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಎಲ್ಲರೂ ಗಮನದಲ್ಲಿದೆ. ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಭಯೋತ್ಪಾದಕರು ಗಡಿ ದಾಟಿ ಅವ್ರನ್ನ ಕೊಲೆ ಮಾಡಿದ್ರು. ನಿರ್ದಿಷ್ಟವಾಗಿ ನೀವು ಹಿಂದೂನ ಇಲ್ಲೋ ಅಂತ ಗುರುತಿಸಿ ಅವ್ರನ್ನ ಕೊಲೆಯನ್ನು ಮಾಡಿದ್ರು. ಒಬ್ಬ ಪ್ರೊಫೆಸರು ಹಿಂದೂ ಇದ್ರು ಸಹ ಅವ್ರಿಗೆ ಆ ಒಂದು ಪ್ರೊಫೆಸರ್ ಆಗಿರೋ ಕಾರಣ ಆ ಕಲಿಮಾ ಗೊತ್ತಿತ್ತು ಅವ್ರಿಗೆ, ಅದನ್ನ ಹೇಳಿದಕ್ಕೆ ಬಿಟ್ರು ಅವ್ರು. ಇಂಥ ಒಂದು ಭಾವನೆ ಇತ್ತು ಆ ಭಯೋತ್ಪಾದಕರಲ್ಲಿ. ಭಾರತದ ಆಂತರಿಕವಾಗಿ ನಾವು ಕೋಮು ವಿಭಜನೆ ಅಥವಾ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಬೇಕಾಗಿ ಇಂಥ ಒಂದು ದಾಳಿಯನ್ನು ಮಾಡಿದ್ವಿ. ಆದ್ರೆ ಯಾವುದೇ ಕಾರಣಕ್ಕೂ ಭಾರತ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಯಾವುದೇ ಒಂದು ಕೋಮು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಭಾರತೀಯರು. ನಾವು ಶಾಂತಿ ಪ್ರಿಯರು, ಮತ್ತೆ ನಾವು ಅವರಲ್ಲಿ ಪಾಕಿಸ್ತಾನ್ಗೆ ಹೋಗಿ ಅಮಾಯಕರನ್ನ ನಾವು ಕೊಲೆ ಮಾಡಲಿಲ್ಲ. ನಿರ್ದಿಷ್ಟವಾಗಿ ನಿಖರವಾಗಿ ಭಯೋತ್ಪಾದಕರ ಗುರಿ, ಭಯೋತ್ಪಾದಕರ ಒಂದು ಶಿಬಿರಗಳನ್ನು ಗುರುತಿಸಿ, ಅವ್ರ ತರಬೇತಿ ನಡೆಸ್ತಾ ಇರುವಂತ ಕೇಂದ್ರಗಳನ್ನು ಗುರುತಿಸಿ, ಅವ್ರ ವಾಸ ಆಗಿರ್ತಕ್ಕಂಥ ಸ್ಥಳಗಳನ್ನು ಗುರುತಿಸಿ ಪಾಕಿಸ್ತಾನದ ಒಳಗಡೆನೆ ವಾಯುದಾಳಿಯನ್ನು ನಾವು ನಡೆಸಿದ್ವಿ.
ತಾವೆಲ್ಲರೂ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾವು ಒಂದು ದಿನ ಮಳೆಯಲ್ಲಿ ನೆನೀತಾ ಇದೀವಿ, ಆದ್ರೆ ನಮ್ಮ ವೀರ ಯೋಧರು ಇಡೀ ದೇಶದ ನೂರ ನಲವತ್ನಾಲ್ಕು ಕೋಟಿ ಜನರ ಕಾಯ್ಲಿಕ್ಕೆ ವರ್ಷಗಟ್ಟಲೆ ಅವರ ಹೆಂಡತಿ, ಮಕ್ಕಳು, ತಾಯಿ, ತಂದೆ, ಇಡೀ ಕುಟುಂಬವನ್ನ ತ್ಯಜಿಸಿ ನಮ್ಮ ದೇಶದ ರಕ್ಷಣೆಗೋಸ್ಕರ ಕಾಯ್ತಾ ಇರ್ತಾರೆ, ನಮ್ಮ ದೇಶದ ಜನತೆಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರಿಗೆ ನಾವಿಷ್ಟು ಜೊತೆ ಇನ್ನು ಇಡೀ ನಮ್ಮ ಉಸಿರೋ ತನಕ ಕೂಡ ಅವ್ರಿಗೆ ಶುಭವನ್ನು ಕೋರ್ತಾ ಅವರ ಒಂದು ಶಕ್ತಿಯನ್ನ ಹೆಚ್ಚಿಗೆ ಉತ್ತ- ಒಂದು ಉತ್ಸಾಹವನ್ನು ತುಂಬುವಂತ ಕೆಲಸವನ್ನ ಇಡೀ ದೇಶದ ಜನತೆಯನ್ನು ಮಾಡಬೇಕು.
ಮುಖ್ಯವಾದಂತಹ ಒಂದು ಯಾತ್ರೆ ಆಗಿರುವಂತದ್ದು. ಯಾಕೆಂದ್ರೆ ಆಪರೇಷನ್ ಸಿಂಧೂರ ಯಾಕಾಗಿದೆ ಅಂತ ಎಲ್ಲರಿಗೂ ಗೊತ್ತು. ಅದರ ಒಂದು ನೆನಪಿಗಾಗಿ ಈ ಒಂದು ತಿರಂಗ ಯಾತ್ರೆಯನ್ನ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಇಲ್ಲಿ ಆಯೋಜನೆಯನ್ನ ಮಾಡಿದ್ದೀವಿ. ಇದಕ್ಕೆ ನಮ್ಮನ್ನ ಕರೆಸಿ ನಮ್ಮನ್ನ ಒಂದೆರಡು ಮಾತನಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟಂತಹ ಈ ವೇದಿಕೆಗೆ ನಾನು ನಮಿಸುತ್ತೇನೆ. ಹಾಗೆ ಭಾರತ ಸೇನೆ ಯಾವುದೇ ಕಾರಣಕ್ಕೂ ಯಾರೊಂದಿಗೂ ಕಾಂಪ್ರಮೈಸ್ ಆಗಲ್ಲ. ದೇಶ ಅಂತ ಬಂದಾಗ ಸೇನೆ ಯಾವಾಗ ಮುಂಚೂಣಿಯಲ್ಲೇ ಇರುತ್ತೆ. ಹಾಗಾಗಿ ಭಾರತ ದೇಶದ ರಕ್ಷಣೆ, ಭಾರತ ಗಡಿಯ ರಕ್ಷಣೆ ಹಾಗೂ ಭಾರತೀಯರ ರಕ್ಷಣೆ, ಇದು ಭಾರತೀಯ ಸೇನೆಯ ಮೂಲ ಉದ್ದೇಶವಾಗಿರುತ್ತೆ. ಹಾಗೆ ಮೈಸೂರು ಜಿಲ್ಲೆಯಲ್ಲೂ ಸಹ ನಾವು ಮಾಜಿ ಸೈನಿಕರು ತಿರಂಗ ಯಾತ್ರೆ.
ಹೊಂಚು ಹಾಕಿ ತಮ್ಮ ಪಾಪಿ ಕೃತ್ಯವನ್ನ ಮೆರೆದಿದ್ದನ್ನೆಲ್ಲ ನೀವೆಲ್ಲ ಕಂಡಿದ್ದೀರಿ, ಕೇಳಿದ್ದೀರಿ. ಪ್ರತಿಯೊಬ್ಬ ಭಾರತೀಯರಿಗೂ ಪ್ರತಿಯೊಬ್ಬ ಭಾರತೀಯರಿಗೂ ತನ್ನ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಬಂದಾಗ ನಮ್ಮ ಎದೆಯಲ್ಲಿ ರಕ್ತ ಪುಟಿತಾ ಇತ್ತು. ಎಷ್ಟೊತ್ತಿಗೆ ಪಾಕಿಸ್ತಾನವನ್ನ ಒಡೆದು ಪುಡಿ ಪುಡಿ ಮಾಡ್ತೀವಿ, ಎಷ್ಟೊತ್ತಿಗೆ ಆ ಉಗ್ರರನ್ನ ಹಿಡಿದು ಪುಡಿ ಪುಡಿ ಮಾಡ್ತೀವಿ, ಎಷ್ಟೊತ್ತಿಗೆ ಅವರನ್ನು ನುಗ್ಗಿ ಆ ದೇಶವನ್ನ ಕಬಳಿಸ್ತೀವಿ ಅಂತೇಳಿ ನಾವೆಲ್ಲ ಹೊಂಚು ಹಾಕ್ತಾ ಇದೀವಿ. ಅದಕ್ಕೆ ತಕ್ಕಂತಹ ಪ್ರಾಯಶ್ಚಿತ್ತವನ್ನು ಕೂಡ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ಆಗಿರೋದು ನಮ್ಮ ದೇಶದ ಹೆಮ್ಮೆಯ ನಾವೆಲ್ಲ ಪ್ರಜೆಗಳು ಅಂತೇಳಿ ನಾನು ಭಾವಿಸ್ತೇನೆ. ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾದ ಸೈನ್ಯವನ್ನು ಒಳಗೊಂಡಂತ ನಮ್ಮ ಭಾರತ, ನಮ್ಮಲ್ಲಿ ಶಸ್ತ್ರಾಸ್ತ್ರಗಳಿಗೆ ಕೊರತೆ ಇರ್ಬೋದು, ಮತ್ತೊಂದಕ್ಕೆ ಕೊರತೆ ಇರ್ಬೋದು, ಆದರೆ ದೇಶ ಪ್ರೇಮಕ್ಕೆ ಯಾವತ್ತೂ ಈ ದೇಶ ಹಿಂದೆ ಬಿದ್ದಿಲ್ಲ. ನೀವು ಶತಮಾನಗಳಿಂದ ಯೋಚನೆ ಮಾಡ್ಬೋದು, ಈ ದೇಶದಲ್ಲಿ ದೇಶ ಪ್ರೇಮವೇ ದೊಡ್ಡ ಆಸ್ತಿ. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇರ್ಬೋದು, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಇರ್ಬೋದು, ಎಪ್ಪತ್ಮೂರು ಇರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇರ್ಬೋದು, ಎಲ್ಲರನ್ನೂ ಕೂಡ ನಾವು ಒಸಿಗೆ ಹಾಕಿದ್ದೇವೆ. ಎಲ್ಲ.
ಇಬ್ರು ಲೇಡಿ ಆಫೀಸರ್ಗಳನ್ನ ಕಳಿಸಿ ಅವ್ರನ್ನ ಸುಮಾರು ಒಂದು ನೂರಿಪ್ಪತ್ತು ಆತಂಕವಾದಿಗಳನ್ನ ನೆಲೆಗಳನ್ನ ನೆಲಸಮ ಮಾಡಿದ್ವಿ ಅನ್ನೋದಕ್ಕೆ ನಮ್ಮ ಭಾರತ ದೇಶ ಏನು, ನಮ್ಮ ಭಾರತ ದೇಶದ ಸಿಂಧೂರು ಬಗ್ಗೆ ಏನಿದೆ ಅನ್ನೋದನ್ನ ನಾವು ಅವ್ರಿಗೆ ಅರಿವು ಮಾಡಿಕೊಟ್ಟಿದೀವಿ. ಸ್ನೇಹಿತರೆ, ನಮ್ಮ ಭಾರತ ಅಂದ್ರೆ ನಾವು ಸಾಂಸ್ಕೃತಿಕವಾಗಿ ಮತ್ತೆ ಶಕ್ತಿಯುತವಾಗಿ ಮತ್ತೆ ಶಾಂತಿಯುತವಾಗಿ ಪ್ರತಿಯೊಂದಕ್ಕೂ ನಾವು ಮಾದರಿಯಾಗಿದ್ದೀವಿ. ಈ ನಮ್ಮ ಭಾರತ ದೇಶದ ಬಗ್ಗೆ ಇವತ್ತು ದಿನ ಪ್ರಪಂಚದಲ್ಲಿ ಪ್ರತಿಯೊಂದು ಕಂಟ್ರಿಲಿ ಭಾರತ ನೋಡಪ್ಪ ತುಂಬಾ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಂದು ವಿಚಾರದಲ್ಲೂ ಭಾರತದ ಆರ್ಮಿ, ಭಾರತದ ಜನ, ಭಾರತದ ಆರ್ಮಿಯವರಿಗೆ ಪ್ರತಿಯೊಬ್ರು ಏನು ನಮ್ಮ ನೂರೈವತ್ತು ಕೋಟಿ ಜನರಿದಾರೋ ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ದೇಶ ಅಂತ ಬಂದಾಗ ಇಲ್ಲಿ ಜಾತಿ, ಮತ, ಪಕ್ಷ ಯಾವ್ದು ನೋಡಲ್ಲ, ಅವರು ಎಲ್ಲದಕ್ಕೂ ಒಂದು ಸಪೋರ್ಟ್ ಆಗಿ ನಿಲ್ತಾರೆ ಅನ್ನೋದನ್ನ ಒಂದು ತೋರ್ಸ್ಕೊಟ್ಟಿದೀವಿ. ಈಗ ನಿಮ್ಗೆ ಗೊತ್ತು, ಎರಡು ಆಪರೇಷನ್ ಮಾಡಿದೀವಿ. ಎರಡು ಆಪರೇಷನ್ ಎಲ್ಲ ನಾವು ತುಂಬಾ ಸಕ್ಸಸ್ ಆಗಿದೀವಿ. ನಾವು ಆರ್ಮಿಲಿ ಏನ್ ನಮ್ಮ ಸ್ನೇಹಿತರುಗಳಲ್ಲಿ ಕೆಲಸ ಮಾಡ್ತಾರೆ, ಮಳೆ.
ಬಲ ಕೊಟ್ಬಿಟ್ಟು ಅಲ್ಲಿರುವಂತ ಬಂಕರ್ಗಳು, ಬಾಕಿ ವೆಪನ್ಸ್ಗಳನ್ನು ರೆಡಿ ಮಾಡಿ ಕೊಟ್ಟು ಅವರಿಗೊಂದು ಪ್ರೋತ್ಸಾಹ ಕೊಟ್ಟಾದ್ಮೇಲೆ ನಮ್ಮ ವೀರ ಸೈನಿಕರು ತುಂಬಾನೇ ಮುಂದೆ ಬಂದರು. ಯಾಕಂದ್ರೆ ಅಲ್ಲಿ ಒಂದು ಉಗ್ರವಾದಿಗಳ ಜೊತೆನೂ ಹೊಡೆದಾಡ್ಬೇಕಾದ್ರೆ ತುಂಬಾ ಕಷ್ಟ ಇತ್ತು. ಅವರುಗಳು ಹಗಲು ರಾತ್ರಿ ಅಂತ ಹೇಳಿ ಒಳಗಡೆ ನುಸುಳ್ತಿತ್ತು. ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಬಾರ್ಡರ್ ಅಲ್ಲಿ ಡ್ಯೂಟಿ ಮಾಡುವಂತ ಸೈನಿಕರುಗಳಿಗೆ ತುಂಬಾ ಕಷ್ಟ ಆಯ್ತಿತ್ತು. ಆ ಸೈನಿಕರು ಯಾರಲ್ಲ, ತಮ್ಮ ಇಲ್ಲಿ ನೆರೆದಿರುವಂತ ಅಣ್ಣ ತಮ್ಮರು, ಅವರ ಹಿರಿಯವರಾದಂತ ಮಕ್ಕಳುಗಳು ಎಲ್ಲರೂ ಹೋಗಿ ಅಲ್ಲಿ ದೇಶ ಸೇವೆ ಮಾಡ್ತಾ ಇದ್ದಾರೆ. ಅವರುಗಳಲ್ಲಿ ಮಾಡುವಂತ ಉದ್ದೇಶಕ್ಕಾಗಿ ನಾವು ಇಲ್ಲಿ ಆರಾಮಾಗಿ ಇದ್ದು ಒಂದು ತುತ್ತು ಅನ್ನ ತಿಂತಾ ಇದ್ದೀವಿ. ಯೋಚನೆ ಮಾಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇರುವವರು ಏನು ಮಾಡಕ್ಕಾಗಲ್ಲ.